ಓಪನ್ ಮಾಡ್ತೀನಿ. ಆ ಜಾಗ ಹೆವಿ ಇರ್ತದೆ, ಆ ಜಾಗ ಆಯ್ತು.
ಯಾವ್ದು
ಬಟ್ ಅಲ್ಲಿ ಮಟ್ಟ ಹೋಗೋದಿಲ್ಲ ಅನ್ಸುತ್ತೆ ನನಗೆ. ಯಾಕೆ ಅಲ್ಲಿ ನೋಡಿದೆ ಅಲ್ಲಿ ಗುಡ್ಡದ ಕಡೆ.
ಯಾವ್ದು? ಹಾಂ ಹಾಂ, ನೋಡೋಣ ನಡಿ.
ಈ ಗಾಡಿ ಪಕ್ಕ ಬೈಕೋತೈತಿ ನಂದು ನಿನ್ನಂತೂ. ಅವಾಗ ಸಣ್ಣವರಿದ್ದ ಹಂಗೆ ಕಾಡಿದ್ರೆ ವಿಕಾಸ ನೀನು ಸೇರ್ಕೊಂಡು ಈಗೂ ಬಿಡುವಲ್ರಿ ನೀವು.
ಈಗನು ಬಿಡುವಲ್ರಲ್ಲೋ, 7 ವರ್ಷ ಆತವನೊಂದು.
ಸ್ಕೂಟಿನೂ ನಾನು ಅಡ್ವೆಂಚರ್ ಗಾಡಿ ಅಲ್ಲ. ಗೈಸ್ ಝೂಮ್ ಝೂಮ್ ಕರ್ಬಾ. ನಾವೀಗ ಆ ಜಾಗ ಹೊಂಟಿವಿ. ಲಿಟ್ರಲಿ ಏನ್ ಸೆಕ್ಸಿ ಐತಿ ಗೊತ್ತಾ ಜಾಗ ಇದು. ಅಲ್ಲಿ ಹೋಗೋಣ ಈಗ, ಟ್ರೈನ್ ಮಾಡೋಣ. ದಾರಿ ಇದೆ ಅಂತ ಅನ್ಕೊಂಡಿವಿ. Will see.
ಕಾಣದ ಕಡಲಿಗೆ
ಪ್ಲೆಷರ್ ಇದೆ. ಮಾಡೆಲ್ ಯಾವ್ದಿದೆ ಗೈಸ್? ಇಲ್ಲೆಲ್ಲೂ ಇಲ್ಲಿ ಅದಾರಲ್ಲ ಮನುಷ್ಯರು, ಇಲ್ಲಲ್ಲ ಇವ್ರೆ. ಈ ಮನುಷ್ಯರು ಯಾರು? ಇದನ್ನ ಕಟ್ಟದವ್ರು ಯಾರು? ಅದ ಈಗ ಮನುಷ್ಯರ ಮಾಡಿದ್ದೆ ಅದನ್ನ. ಮನುಷ್ಯರಲ್ಲ, ಅಲ್ಲಿ ಅದಾರ ನೋಡ್ರಿ. ಅವ್ರು ಕೇಳೋಣ, ಅಲ್ಲಿ ಹೋಗಿ ದಾರಿ ಐತೆ ಅಣ್ಣ, ಅಲ್ಲಿ ಮೇಲೆ ಹೋಗಿ ದಾರಿ ಐತಾ?
ಮ್ಯಾಗ ಹೋಗಕ್ ದಾರಿ ತಡ
ಛತ್ರಿ ತೊಗೊಂಬ ಅಂತ ಹೇಳಿದ್ ಬಡ್ಕೊಂಡೆ ನಿನಗೆ. ಥೂ, ಇರ ಓಡಾಕು ಬರವಲ್ತದೆ ನಂಬ್ಕೊಂಡೆ ದಾಬಾಣ ಹೇಳಿ ಬರ. ಹಾವು ಇರ್ತಪ್ಪ ಇಲ್ಲಿ ಈಗ ಹರಿಗ್ಯಾರ ಇವನ್ನ
ಕಡೆನ ಬಾ,
ಒಳ್ಳೆ ಸಿಕ್ಕೊಂಡಿವರು ಮಳೆ ಬಂದು.
ಇಲ್ಲೇ ತಗೋಬೇಕು ಹಿಂಗೆ.
ವಾ ಇವ್ನು ಕೊಂಡ ತಗೋಡಂಗೆಲ್ಲ ಇಲ್ಲಿ ಹುಡ್ದು ಇರ ಸುತ್ತಮುತ್ತಲನ ಇಂಥ ಜಾಗ ಇರ್ತಾವ. ಬಟ್ ಎಕ್ಸ್ಪೆಕ್ಟೇಷನ್ ಅನ್ನೋನ್ ಗತೆ ಹೋಗಿ ನೀವು ಹುಡುಕ್ಬೇಕು. ಅವ ಹೆಂಗೆ ಜಾಶ್ ಗೇಟ್ಸ್ ಹೆಂಗೆ ಹುಡುಕ್ತಾರಲ್ಲ ಹಂಗೆ ಹುಡುಕ್ಬೇಕು. ನಾವೇನು ಪ್ಲ್ಯಾನ್ ಮಾಡೀವಿ ಅಂದ್ರೆ ಇಲ್ಲಿ ದಾರಿಯಿಂದ ಸೀದಾ ಹೋಗಿ ಹಿಂಗೆ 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 ಹೋಗಿ ಅದ್ರ ಮಿಡಲ್ ವೇ ದಾರಿ ಐತಿ. ಅಂದ್ರೆ ಈ ಗುಡ್ಡ ದಾಟ್ಕೊಂಡು ಹೋಗ್ಬೋದು. ಅಲ್ಲಿ ಹೋಗೋ ಪ್ಲ್ಯಾನ್ ಐತಿ.
ಅಲ್ಲೇನಾರ ಹೋಗಕ್ ಸಿಕ್ತಂದ್ರ ಅದ ಲೊಕೇಶನ್ ನೋಡ.
ಹಾಂ ಗೈಸ್, ನಾನು ಅದೀನಿ ಶಿಗ್ಗಾವಿಂದ ಅಲ್ಲ ಕೋಣನಕೆರೆಯಿಂದ ಮುಂಡಗೋಡಿ ಹೋಗೋ ರೋಡ್ನಾಗ. ಮೇನ್ ರೋಡ್ ಇದೆ ಆ್ಯಕ್ಚುಲಿ. ಇಲ್ಲಿ ಎಂಥ ಒಂದು ಆರ್ಟಿಕಲ್ಸ್ ಆರ್ಟ್ ಮಾಡ್ಯಾರ ಅಂದ್ರೆ ನಿಮ್ಗೆಲ್ಲಿ ಇಂಥ ಆರ್ಟ್ ಸಿಗಲ್ಲ, ಆರ್ಟಿಸ್ಟ್ ಸಿಗಲ್ಲ. ನೋಡ್ರಿ ಇಲ್ಲಿ ಈ ದಾರಿ ಒಳಗೆ ಗಾಡಿಗಳು ಅಡ್ಡಾಡ್ಬೇಕು. ಏನು ಮಾಡ್ತೀರಿ? ಅದು ಲೆಂತ್ ಎಷ್ಟು ಇರ್ಬೇಕು? ಅದು ಗ್ಯಾಪ್ ಅಂದಾಜು
ಮೀಟರ್ ಹಾಕಿ ನೋಡ್ಬೇಕ.
ಮೀಟ್ರ್ ಹಾಕಿ ನೋಡಿ. ಅಲ್ಲಿ ನೋಡುದು ರೋಡ್ ನೋಡಿದೆ ಇಲ್ಲಿ ಹೆಂಗಿದೆ ಲಿಟ್ರಲಿ.
ನಿಮ್ ಕಾರ್ ತೊಗೊಂಬಂದ್ರ ಅಲ್ಲೇ ಹೊಡೆದ್ರ.
ನಮ್ಮ ಯಾರೋ ಒಂದು ಒಯ್ದಾರ ನಮ್ಮಂತ ಕಾರ ಯಾರೇ ಎಬ್ಬಸ್ಕೊಂಡು ಹೋಗಿ ಗೀಸ್ಕೊಂಡು ಹೋಗ್ಯಾರ ಇಲ್ಲಿ. ಏನು ನಮ್ಮ ಗತಿ ಈ ಲೆವೆಲ್ ತೆಗ್ಗಿದ್ರೆ
ಅಲ್ಲಿ ಹೋಗ್ತಿತ್ತು, ಅಲ್ಲಿ ಹೋಗ್ತಿತ್ತು ಅಂತ.
ಲಿಟ್ರಲಿ ನೆಕ್ಸ್ಟ್ ಲೆವೆಲ್ ಆರ್ಟಿಸ್ಟ್ಗೆ ಒಂದು ಸಲಾಮ್.
ಲಾರ್ಡ್ ಸ್ಪ್ಲೆಂಡರ್, ಸ್ಪ್ಲೆಂಡರ್ ಲಾರ್ಡ್.
Guys, welcome back to my YouTube channel. ಈಗ ಯಾಕೆ ಇಂಟ್ರೋ ಕೊಡತ್ತೀನಿ ಅಂದ್ರೆ, ಒನ್ ಡೇ ಚಿಲ್ಔಟ್ ಹೆಂಗಿರುತ್ತೆ ನಮ್ಮ ವಿಲೇಜ್ ಸೈಡ್ ಅನ್ಬೋದು, ಇಲ್ಲ ನಾರ್ಮಲ್ ವಿಲೇಜ್ ಸೈಡ್ ಅನ್ಬೋದು. ನಮ್ಮ ಶಿಗ್ಗಾಂವ್ ಸಿಟಿಗೆ ಸಿಟಿನೂ ಅಲ್ಲ, ಹಳ್ಳಿಗೆ ಹಳ್ಳಿನೂ ಅಲ್ಲ, ಮಿಡಲ್ ಎರಡು ಎಕ್ಸ್ಪೀರಿಯನ್ಸ್ ಸಿಗುತ್ತಾ ನಮ್ಗೆ.
ಹಳ್ಳಿ ಹಳ್ಳಿನೂ ಅಲ್ಲ.
ಸಿಟಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಬಜಾರ್ನಾಗ ಹೋಗ್ಬಿಟ್ಟು ಸಾಕು, ಸಿಟಿ ಎಲ್ಲ ಸಿಗುತ್ತಾ, ಮಾರ್ಕೆಟ್ ಸೂಪರ್ ಮಾರ್ಕೆಟ್ ಐತಿ, ಎಲ್ಲ ಐತಿ.
ಏಯ್ ಎಸಿ
ನಮ್ ಹಳ್ಳಿ ಫೀಲ್ ಮಾಡ್ಬೇಕಂದ್ರೆ ಒಳಗೆ ಏರಿಯಾದ ಹೋಗ್ಬಿಡೋದು, ನಮಗೆ ಹಳ್ಳಿ ಫೀಲ್ ಬಂದ್ಬಿಡುತ್ತಾ. ಹಂಗ ನಾವು ಈ ಸುತ್ತಮುತ್ತಲು ನೇಚರ್ ಲವರ್ ಆಗಿ ಹೆಂಗ್ ಟೈಮ್ ಸ್ಪೆಂಡ್ ಮಾಡೋದು, ಏನು ಒಂದು ಡೇ, ಒನ್ ಡೇನು ಬೇಡ, ಒಂದು 5 ಅವರ್ಸ್ 6 ಅವರ್ಸ್ ಚಿಲ್ ಔಟ್ ಮಾಡಕ್ ಏನೇನ್ ಜಾಗಗಳದಾವ ಅಂತೇಳಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಕ್ ಹೊಂಟಿವಿ. ಅದು ನಾವು ಮುಂದೆ ಹೋಗಿ ತೋರಿಸ್ತೀವಿ.
ಪಕ್ಷಿ ಬಂದ ಕಾಣಂಗಿಲ್ಲ ಕ್ಯಾಮ್ರಾದಾಗ.
ಅಲ್ಲ ಅಲ್ಲ, ನನಗೆ ಕಾಣಲಿಲ್ಲ, ಅದು ಕ್ಯಾಮ್ರಾ ಕಾಣ್ತೈತಿ. ಈಗ ನಾವದೀವಿ ಮುಂಡಗೋಡ್ ರೋಡ್ನ್ಯಾಗ. ಈಗ ಸೀದಾ ಹೋದ್ರ ಮುಂಡಗೋಡ್ ಸಿಗುತ್ತೆ, ಬಟ್ ನಾವು ಸೀದಾ ಹೋಗಲ್ಲ, ಮುಂಚೆ ಒಂದ್ ಜಾಗ ಐತೆ, ಅಲ್ಲಿ ಹೋಗ್ತೀವಿ ಬರ್ರಿ. ಮತ್ತೊಂದು ಪಿಟ್ ಸ್ಟಾಪ್ ಹಾಕಿನಿ. ನೇಚರ್ ಒಳಗೂ ಒಂದು ಆರ್ಟ್ ಮಾಡ್ರಿ ಆರ್ಟಿಸ್ಟ್, ನೇಚರ್ ನಡುವೆ ನೋಡ್ರಿ ಇಲ್ಲಿ ಎಂಥ ಒಳ್ಳೆ ನೇಚರ್ ಐತಿ ಸರೌಂಡಿಂಗ್. ವಾವ್, ಇಲ್ಲಿ ನೋಡ್ರಿ ರೋಡ್ ನೆಕ್ಸ್ಟ್ ಲೆವೆಲ್. ಗಾಡಿ ಬಂತಲ್ಲಿ ಅಂತ ಅನ್ನ ಹೊತ್ತ ಅನ್ನ ಹೊತ್ತ ಅಂದ್ರೆ ಅನಾಹುತ. ನೋಡ್ರಿ ನೋಡ್ರಿ ರೋಡ್ ನೋಡ್ರಿ ಇಲ್ಲಿ ಅದ. ಇವೆಲ್ಲ ಎದಕ್ಕಂದ್ರ ಇವು ಇನ್ ಕೇಸ್ ನೀವು ಫ್ಯೂಚರ್ನ ಲಡಾಖ್ ಪ್ಲಾನ್ ಮಾಡ್ತೀರಂದ್ರೆ ಇಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು.
ಇಲ್ಲಿ ನೀವು ಬಂದು ಪ್ರಾಕ್ಟೀಸ್ ಮಾಡು.
ಅಡ್ವೆಂಚರ್ ಗಾಡಿ ತಂದ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರ ಲಡಾಖ್ನ ಈಸಿ ಆಕೈತಿ. ಅಲ್ಲಿ ಹೋಗಿ ಬೀಳೋದು ಗಿಳ್ಳೋದು ಸರಿ ಅನ್ಸಂಗಿಲ್ಲ, ಇಲ್ಲಿ ಪ್ರಾಕ್ಟೀಸ್ ಮಾಡ್ಬಿಟ್ರೆ ಆರಾಮ್ ಈಸಿ ಅಲ್ಲ. ನೋಡ್ರಿ ಇಲ್ಲಿ
ಸ್ನೋ ಬೇಕಂದ್ರ ಗಾಡಿಗೆ ಐಸ್ ಹಚ್ಚ ಹೊಡ್ರಿ.
ಅದ ಅಂತ ನಾನು ಇಲ್ಲಿ ಸ್ವಲ್ಪ ಬೆಟರ್ ಐತಿ ರೋಡು, ಬಟ್ ಅಲ್ಲೆಲ್ಲೆಲ್ಲೆಲ್ಲಿ ಕಿತ್ಕೊಂಡೈತಿ ನೋಡಿ.
ಇದಕ್ಕೇನು ಹೇಳ್ತೀರಾ ಮಿಸ್ಟರ್ ಅಭಿ? ಇದಕ್ಕೇನು ಹೇಳ್ತೀರಾ?
ಗೈಸ್, ನನ್ನ ಹೇರ್ ಸ್ಟೈಲ್ನ ನನ್ನ ಬಿಯರ್ನ ದಯವಿಟ್ಟು ಇಗ್ನೋರ್ ಮಾಡಿರಿ, ಸರಿ ಇಲ್ಲ ಗೊತ್ತೈತಿ. ಬಟ್ ಒಂದು ಪ್ರಾಜೆಕ್ಟ್ ಐತಿ ನಮ್ದು ಶೂಟಿಂದ, ಅದ್ರ ಸಂಬಂಧ ಇವೆಲ್ಲ ಬಿಟ್ಟಿನಿ. ನಾ ಈಗ ಎಲ್ಲದೇನಪ್ಪ ಅಂದ್ರೆ ನಮ್ಮ ಶಿಗ್ಗಾವಿಂದ ಒಂದು ಚಿಲ್ ಔಟ್ mind fresh ಮಾಡಕ್ಕೆ ಒಂದು ಜಾಗ ಬೇಕಂದ್ರೆ ಇಲ್ಲೊಂದು ಜಾಗ ತೋರಿಸ್ತೀನಿ. ಅದು ಏನು ಅಂತೇಳಿ ನಿಮ್ಗೆ ಅಲ್ಲೇ ಗೊತ್ತಾಗೈತೆ. ಹೋಗಿಂದ ಫುಲ್ ಫಾರೆಸ್ಟ್ ಐತಿ ಎಲ್ಲ ಇದಾಗಿ. ಇದು ಜಾಗಕ್ಕೆ ಏನು ಕರೀತಾರೆ ನೋಡೋಣ. ಅಂಕಲ್, ಯಾವ ಊರಿ ನಿಮ್ದು? ಇದಕ್ಕೆ ಯಾವ ಜಾಗ ಅಂತಾರಂತ ಏನು ಗೊತ್ತಾ ನಿಮ್ಗೆ?
ಸನ್ನೋಳಿ ಡ್ಯಾಮ್.
ಸಣ್ಣೊಳ್ಳಿ ಡ್ಯಾಮ್. ಸರಿ, thanks thanks uncle. Shiggaon Sannolli ನೋಡ್ರಿ, ಸಣ್ಣೊಳ್ಳಿ ಡ್ಯಾಮ್ ಅಂತ.
Sannolli dam.
ಸಣ್ಣೊಳ್ಳಿ ಡ್ಯಾಮ್ ಅಂತ ನೀವು ಗೂಗಲ್ ಮಾಡಿದ್ರೆ ಸಿಗ್ಬೋದೇನೋ. ಅವ್ರನ್ನ ಕೇಳಿದೆ, ಅಫಿಷಿಯಲ್ ಇನ್ಫಾರ್ಮೇಷನ್ ಸಿಕ್ತೆ. ಆ್ಯಕ್ಚುಲಿ ನಂಗೆ ಗೊತ್ತಿದ್ದಿಲ್ಲ ಏನು ಹೆಸರು. ನಾ 3-4 ಸಲ ಬಂದೇನಿ ಇಲ್ಲಿ, ಬಟ್ ಹೆಸರು ಗೊತ್ತಿದ್ದಿಲ್ಲ. ನಿಮಗೆ ಮಿಸ್ಗೈಡ್ ಮಾಡಬಾರ್ದು ಅಂತೇಳಿ ಹೆಸರು ಕೇಳಿದೆ ಅವ್ರಿಗೆ. ಹಾಂ, ಅದೇ ಅದೇ, ಇಲ್ಲ ಬಂದೀನಿ ರೀ ಇಲ್ಲಿ ಜಗಿಸಲ, ಬಟ್ ಹೆಸರು ಗೊತ್ತಿದ್ದಿಲ್ಲ ನಂಗೆ ಇದ್ರದ್ದು. ಹಾಂ ಹಾಂ,
ನದಿ ಏನ್ರಿ ಹಂಗ ದೊಡ್ಡ ರಿಸರ್ವಾಯರ್ ಮಾಡ್ಯಾರ.
ಇದೆಲ್ಲ ನೀರ್ ಸಪ್ಲೈ ಆಕದ ಇದಕ್ಕೆ ಮುಂದ್ವರ್ಕ.
ಹೌದೇನ್ರಿ?
ನೋಡ್ರಿ ಫಾರೆಸ್ಟ್ ಹೆಂಗೈತಿ ಅಂದ್ರೆ ಥಿಕ್ ಫಾರೆಸ್ಟ್ ಅಲ್ಲ, ಡಾರ್ಕ್ ಫಾರೆಸ್ಟು ಅಲ್ಲ, ಹಂಗಂತೇಳಿ ದರ್ಶನ ಡಾರ್ಕ್ ಫಾರೆಸ್ಟ್.
ಬ್ಲ್ಯಾಕ್
ಬರ್ರಿ, ಒಂದು mind fresh ಮಾಡಕ್ಕೆ, ಚಿಲ್ಔಟ್ ಮಾಡಕ್ಕೆ ಒಂದು ಒಳ್ಳೆ ಜಾಗ ತೋರಿಸ್ತೀನಿ. ಈ ವ್ಲಾಗ್ ಅದ್ರಗೋಸ್ಕರ ಆಗಿರ್ತೈತಿ. ಆಮೇಲೆ ಕೆಲವೊಂದಿಷ್ಟು ಹಿಡನ್ ಜಾಗಗಳನ್ನು ನಾವು ಎಕ್ಸ್ಪ್ಲೋರ್ ಮಾಡತ್ತೀವಿ ನಾನು ದರ್ಶನ್ ಸೇರ್ಕೊಂಡೆ. ನಮ್ಮ mind fresh ಆಗಿರ್ಬೋದು, ನಮ್ದು ಕೆಲವೊಂದು ಶೂಟ್ ಅದಾವ ಅದ್ರ ಸಂಬಂಧ ಆಗಿರ್ಬೋದು, ಅಥವಾ ನಿಮಗೇನ್ರ mind fresh ಮಾಡಕಂದ್ರೆ ಅಂಥ ಜಾಗಕ್ಕೆ ಹೋಗ್ರಿ. ಬಟ್ ಅಂತಲೇನ್ರ ಹೋದ್ರೆ ದಯವಿಟ್ಟು ಕಸ ಗಿಸ ಹಾಕೋದು ಅಂತ ಹೊಲಸನ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಸ ನಾವಂತೂ ಏನು ತಂದೆ ಇಲ್ಲಿ ಕಸ ಹಾಕಕ್ಕೆ, ಏನಾಯ್ದ್ರೂ ಗಾಡಿ ಹಾಕೊಂಡು ಹೋಗ್ರಿ.
ಅನ್ನ ಉಂಡು ಮುಂಚೆ ಬಾಗಲ್ದಾಗ ಬಾಳೆ ಮಾಡ್ರಿ ಅಷ್ಟ.
ಮುಗೀತು ಅಷ್ಟೇ, ಮುಂದೆ ಹೇಳಂಗಿಲ್ಲ. ಏನಪ್ಪ ಅಂದ್ರೆ ಏನೇ ಹೇಳತ್ತೆ ಮರ್ತು ನಾನು. ಬ್ಯಾಂಬೂ ಟ್ರೀ ಅಂತ ಆ್ಯಕ್ಚುಲಿ ಇದಕ್ಕೆ ಜನ ಚೈನೀಸ್ನಾಗ ಎದಕ್ಕೆ ಯೂಸ್ ಮಾಡ್ಕೋತಾರ ನಮಗೆ ಗೊತ್ತಿಲ್ಲ, ನಾವಂತೂ ಯೂಸ್ ಮಾಡಂಗಿಲ್ಲ. ನಾವು ನಿಶುಣಿಕೆ ಮಾಡಕ್ಕೆ ಇಲ್ಲ ನಾವು ನಿಶುಣಿಕೆ ಮಾಡಕ್ಕೆ ಯೂಸ್ ಮಾಡ್ತೀವಿ.
ನಾವು ಬೇಕಂದ್ರ ಮತ್ ಬೊಂಬು ಬಿರಿಯಾನಿ
ಕೊಂಬು ಬೇರೆ ನಾ ಇಲ್ಲ ತಿಂದಿಲ್ಪ, ನೋಡೀನಿ ಕಟ್ಟ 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 ಬರೋದು ಇದು ಮಾಡ್ತಾರ.
ಮಾಡ್ತಾರ ಅಂದೆ ನಾನು ತಿಂದಿಲ್ಲ.
ವೆಜಿಟೇರಿಯನ್ you normal path ಸಿಗ್ತೈತೆ. ಪಾತ್ ಅಂದ್ರೆ ನಡ್ಕೊಂಡು ಹೋಗೋ ಪಾತ್ ಅಲ್ಲ.
ರೋಡ್ ರೋಡ್
ಅದೇ ನೀರು ಕಮ್ಮಿ ಆಗ ದರ್ಶನ, ನೀರು ಕಮ್ಮಿ ಆಗ್ಯಾವ, ಪಕ್ಕ ಕಮ್ಮಿ ಆಗ್ಯಾವ. ಇಲ್ಲೇ ನೀರಿತ್ತು ನಾನು ನಮಗೆ ಬಂದಾಗ. ಅಲ್ಲಿ ಮಠ ಅಲ್ಲ, ಇಲ್ಲಿ ಮಠ ಐತಿ ನೀರು. ನಾ ನೆನಪೈತೆ ಅದ್ರ ಮೇಲೆ ನೀನು ಮಾತಾಡೈತಿ. ಮಳೆಗಾಲದ ನೀರು ಹೆಚ್ಚಿಗೆ ಆಗ್ಬೇಕು, ಕಡಿಮೆ ಹೆಂಗಾಗತೈತಿ
ಹಂಗ ಅಂತ.
ಹೆಂಗ ಅಂತ. ಬಟ್ ಇದು ಭಾಳ ಇದೈತಿ, ಏನಂತ ಅದಕ್ಕೆ, ಅಲ್ಲ ಆಳಲ್ಲೋ ರಾಡಿ ಐತಿ ಹೌದಲ್ಲ?
ಹುದುಲ್ ಹುದುಲ್
ಅಂದ್ರೆ ರಾಡಿ ಭಾಳ ಐತಿ, ಕಾಲು ಸಿಕ್ಕೋದು ಭಾಳ ರೊಜ್ಜ ಐತಿ.
ರೋಜ್
ಅಂದ್ರೆ ಇಲ್ಲೇ ಕಾಲಿಟ್ಟು ನೋಡ್ರಿ ಎಕ್ಸಾಂಪಲ್, ಇನ್ನು ಗೊತ್ತಾಗಲ್ಲ ಹೋಗ್ಲಿ ಬಿಡು, ನಾ ಕಾಲಿಟ್ಟು ತೋರ್ಸಕ್ಕೆ ನಂಗೆ ಅಷ್ಟು ಧೈರ್ಯ ಇಲ್ಲ.
ಅಭಿ
ಮನ್ಯಾಗ ಹಾಂ ನಮಗೆ ತೋರಿಸ್ಕೋಬೇಕು, ಮನ್ಯಾಗ ಬಯಸ್ಕೋಬೇಕು ಅಂದ್ರೆ ಸಮಾಧಾನ ನಮಗೆ.
ಬೀಳಾತಿಲ್ಲ ಏನು
ಛತ್ರಿ ತೊಗೊಂಬ ಅಂತ ಹೇಳಿದ್ನಿಲ್ಲ ನಿಂಗೆ ನಾನು. ಹಾಂ
ಇಲ್ಲೋ ಬರೋ ಟೈಮಿಗೆ ಬಂದಿದ್ದೇವೆ ಹೋಗ್ಬಿಡ್ತಿದ್ವಿ ಅಷ್ಟೊತ್ತಿಗೆ.
ಹಾ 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 ಇದು ಮಧ್ಯಾಹ್ನ ಮಳಿ ಯಪ್ಪ, ನಿಲ್ಲಂಗಿಲ್ಲ. ಇಲ್ಲಿ ಬಂದು ಎಲ್ಲಿಯೋ ಸಿಕ್ಕೊಂಡು ಇಲ್ಲಿ ನಡುವ ಇದ್ರಾಗ.
ಅಲ್ಲಿ ಬರು, ಅಲ್ಲಿ ಕುಂದ್ರಕ್ ಜಾಗ ಇದ್ದಂಗೆ ಐತಿ.
ಅಲ್ಲಿ ಬ್ಯಾಡಪ್ಪ, ಎಲ್ಲ ಪಾರ್ಟಿ ಗಿಲ್ಟಿ ಮಾಡಿ ಇದು ಮಾಡಿರ್ತಾರ, ಜಾಗನ ಅಪವಿತ್ರ ಮಾಡಿರ್ತಾರ ಅಲ್ಲಿ.
ಏ
ಸರಿ ಸಿಕ್ಕೊಂಡು ಅನ್ಸ ನಾನು ಯಾಕ ಮಳ್ಯಾಗ ಹಂಗಾತ್ ನೋಡ್ರಿ ಜಾಗ ಎಲ್ಲ ಹೊರಗಿಂದ ಫುಲ್. ಹೂ ಸುಮ್ಮನೆ ಯಾವ್ದಾರ ಒಂದು ವೆಬ್ ಸೀರೀಸ್ ನಾವು ಕುಂತಿದ್ರೆ ಮುಗಿತಿತ್ತು.
ಹಲೋ ನಮಸ್ತೆ ಬ್ರದರ್ ಅವರೇ. ಹೇಳಿ ಬ್ರದರ್ ಅವರೇ.
ಹೇಳಿ ಬ್ರದರ್ ಅವ್ರಿ, ಬ್ರದರ್ ಅನ್ನೋದು ಒಂದು ರೆಸ್ಪೆಕ್ಟ್, ಅದ್ರ ಮತ್ತು ಅವ್ರು ಏನೋ ರೆಸ್ಪೆಕ್ಟ್
ಎಸ್ ಬ್ರದರ್.
ಹೇಳಕ್ ಬರಲ್ಲ. ಇದು ಕೋಲ್ಡ್ ವರ್ಡ್ ಇರ್ತೈತಿ.
ಹಾಂ ಹಾಂ ಹಾಂ
ಫ್ರೆಂಡ್ಸ್ ಜೊತೆ ಇದ್ದಾಗ ಗೊತ್ತಾಗಬಾರ್ದು ಯಾರ ಜೊತೆ ಮಾತಾಡತ್ತೀನಿ ಅಂತೇಳಿ ಹಿಂಗೆ ಯೂಸ್ ಮಾಡ್ತಿರ್ತಾರೆ ಒಮ್ಮೊಮ್ಮೆ, ತಿಳ್ಕೊಬೇಕು.
ಓಕೆ ಬ್ರದರ್.
ಮಳೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಬ್ರೋ,
ಹಾಂ, ಜೋಯಲ್ಲು, ಚೈತನ್ನು ಮತ್ತು
ಮಳೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ.
ರಾಮ್ಕರ್. Okay okay brother. ಆಮೇಲೆ ಈ ಕಲೆ ಪ್ರಕಾರ ನೋಡೋದಾದ್ರೆ ಈ ಶ್ರವಣ್, ಕಿರಣ್ ಅವರು ಒಳ್ಳೆ ಇದು.
ತಲೆ ಶೂಟ್
ಓಕೆ ಬ್ರದರ್. ಹ್ಞೂ ಹ್ಞೂ ಹ್ಞೂ
ಇದು ಬೇಕಿತ್ತು ನಮಗೆ ಲಿಟ್ರಲಿ. ಇದು ಆಗ್ಬೇಕಾಗಿ ಥಂಡೆ ತಕತ್ತ
ಹ್ಞೂ ಹ್ಞೂ ಹ್ಞೂ.
ಮಳೆ ನಿಂತಂದು ಸೀದಾ ಮನೆ ಹೋಗ್ತೀನಿ ಪನ ಅಂತ. ಮತ್ತೆ ಎಲ್ಲಿ ಹುಡ್ಕೋದು ಗಿಡ್ಕೋದಿಲ್ಲ, ಎಕ್ಸ್ಪೆಕ್ಟೇಷನ್ ಅನ್ನೋ ಇಲ್ಲ, ಯಾವುದೂ ಇಲ್ಲ.
ಹೌದು ಹೌದು, ಅವ್ರು ಮೊನ್ನೆ
ಓ ಏ ದರ್ಶನ್ ಜೋರಾತ್ ಬಾ, ಏ ಜೋರಾತ್ ಬಾ, ಜೋರಾತ್. ಮಳಿ ಮಳಿ
ಓಕೆ ಬ್ರದರ್. ಓಕೆ.
ಎಲ್ಲೇ ಬಂದು ಸಿಕ್ಕೊಂಡಂಗದ ಗಾಯ್ಸ್ ಲಿಟ್ರಲಿ ನೆಕ್ಸ್ಟ್ ಲೆವೆಲ್. ಅಲ್ಲಿ ಓಡು ಹಾಕೋದ್ವಿ, ಅಲ್ಲೆಲ್ಲ ಫುಲ್ ನೀರು ಬರ ಜೋರಾಗಿ. ಇಲ್ಲಿ ನಿಂತೀವಿ ವಾಪಸ್ ಬಂದೆ ಬೆನ್ನಿಗೆಲ್ಲ ಇದು ಮೂಳು ತೆರಸ್ಕೊಂಡು ನಿಂತೀವಿ.
ಹಾಂ ಹಾಂ ಹಾಂ. ಇಲ್ದಾದಂಥ ಇದು ಅಲ್ಲ ಅವರು. ಹಾಂ ಬ್ರದರ್ ಅವರೇ, ಇದು ತಪ್ಪು ಕೊಡ್ರಿ. ಇಲ್ಲಿ ನಾ ಮಿಡ್ಲ್ ಎಲ್ಲೋ ಮಳೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ನೆನೀತಾ ಇದೆ. <laughs> ಸರಿ, ಆಮೇಲೆ ಮಾಡ್ತೀನಿ.
ಗೈಸ್ ಇದು ನಮ್ಮ ಸದ್ಯದ ಪರಿಸ್ಥಿತಿ. ಆಗಲೇ ರಾಂದ್ಯ ಮನೆ ಬೈಸ್ಕೋಬೇಕು ಚಲೋ ಅಂತೇಳಿ, ಈ ಕರೆಗೂ ಬೈಸ್ಕೊಳಂಗಾತು. ನಾ ಜಸ್ಟ್ ಜೋಕಿ ಹೇಳಿದ್ದೆ ಅದನ್ನು, ಬಟ್ ಈ ಕರೆಗೂ ಆತದು. ಮಳಿ ಹಚ್ಚಿ ನಿಂತು ಕಡ್ದು ಬಿಡುತ್ತೆ. ಇವ್ನು ಹೇಳಿದೆ ಇವಂಗ ಛತ್ರಿ ತೊಗೊಂಬಾಪಿ ಅಂತೇಳಿ ಹೇಳಿದ್ರೆ ನೇಚರ್ ಲವರ್
ನಿಸರ್ಗದಲ್ಲಿ ಬೆರೆತು ಹೋಗಿದ್ದೇವೆ.
ಹಾಂ ಬೆರತ್ ಹೋತ್, ನಮ್ಮನ್ನು ಬೆರತ್ ಹೋತದೆ ಅದು. ಗೈಸ್ ಲಿಟ್ರಲಿ ಎಲ್ಲ ತೊಯ್ದು, ಏನೇನು ಅರಿಬದಾವ ಮೈ ಮೇಲೆ ಅದು ತೊಯ್ತು. ಯಾವ ಲೆವೆಲಿಗೆ ತೊಯ್ಸ್ಕೊಂಡೆ ಅಂದ್ರೆ ನೆಕ್ಸ್ಟ್ ಲೆವೆಲ್. ಅಂದ್ರೆ ಮಳಿ ಅಂದ್ರೆ ನಾರ್ಮಲ್ ಮಳಿ ಎಲ್ಲ, ಮುಂದಿಂದ ರೋಡ್ ಕಾಣವಲ್ತು ಆ ಲೆವೆಲ್ ಮಳಿ. ಅಂದ್ರೆ ರೋಡ್ ಮೀನ್ಸ್ ಸ್ವಲ್ಪ ದೂರ ವಿಸಿಬಿಲಿಟಿ ಇಲ್ಲ. ಆ
ಕ್ಯಾಮ್ರಾ ತೋರಿಸಲಿಲ್ಲ ನಾವು.
ತೋರಿಸ್ಲಿಲ್ಲ, ತೋರಿಸಿದ್ದೆ ನನ್ನ ಫೋನ್ ವಾಟರ್ ಪ್ರೂಫ್ ಅಲ್ಲ, ಇಲ್ಲ ತೋರಿಸಿದ್ದೆ ನಾ ಆ್ಯಕ್ಚುಲಿ ವಾಟರ್ ಪ್ರೂಫ್ ಫೋನ. ಬಟ್ ನನಗೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ಇಷ್ಟ ಇಲ್ಲ, ಯಾಕೆ ಸುಮ್ಮನೆ ಅವ್ರೇನೋ ಅಂತಾರೆ ಸ್ಯಾಮ್ಸಂಗ್ ವಾಟರ್ ಪ್ರೂಫ್ ಇದೆ ಅಂತೇಳಿ, but I don't want to take risk.
Phone ಕಂಪ್ನಿದವರು ಹೆಂಗಂತಾರೆ, ಇದು ವಾಟರ್ ಪ್ರೂಫ್ ಅದ್ರ ಥರ ಅದ ಅಲ್ಲ.
ಹಾಂ ಹಾಂ ಅಲ್ಲ
ಓಕೆ ಬ್ರದರ್.
ಹ್ಞೂ ರೀ, ಹ್ಞೂ ರೀ.
ಆಯ್ ಬಾರೋ ಏ. ಅಲ್ಲಲ್ಲ, ಹಂಗೆ ನಡ್ಕೋತ ಬಾ. ಏನು ಮಾಡ್ತೀಪ್ಪ ಇಲ್ಲಿ?
ಅವ್ರು ಬರ್ತಾರೆ.
ಏನು ಬಡಿಸ್ಕೊಂಡೆ ನಾನು ಅಂತ ಅರ್ಥ ಆಗಿದೆ ನನಗೆ. ಹ್ಞೂ, ಅದು ಚಪ್ಪಲ್ ತೊಗೊಳಕ್ಕೆ ಒಂದು ಬಿದ್ದಿ ಗಿದ್ದಿಪ್ಪ ಯಪ್ಪ. ಏ, ಅಲ್ಲಿ ವಾಪಸ್. ಏ ಅಣ್ಣ, ಟೈಮ್ ಅದು ಬರ್ರಿ, ಶೂಟಿಗೆ ಬಂದ ಮಾಡೋಣಂತೆ. ಅವ ಇನ್ನೂ ಲೊಕೇಶನ್ ಅದಾನ.
ಓಕೆ ಬರ್ರಿ.
ಈಗ ಆಲ್ರೆಡಿ ಆಗಿದ್ದು ಸಾಕಾಗಿಲ್ಲ ಇವನಿಗೆ. ಎಸ್, ಬ್ಯಾಸರ ಆದ ಗಾಯ್ಸ್ ಬಂದ ಇಟ್ಟಲ್ಲಿ.
ಗಪ್ಪ, ಇಲ್ಲಿ ಮಠ ಬಂದೆ, ಒಂದು ಫೋಟೋ ತಕೊಂಡು ಹೋಗ್ತೀನಿ.
ಫೋಟೋ ಅಲ್ಲ, ಸ್ನ್ಯಾಪ್ ಹಾಕ್ತೀನಿ ನಾನು. ಸುಳ್ಳು ಯಾಕೆ ಹೇಳ್ತಿ? ಸತ್ಯ ಒಪ್ಕೋರು, ಸತ್ಯ ಒಪ್ಕೋ. Snap for send someone actually, ತಿಳ್ಕೊರಿ guys. ಹಿಂಗೆ ಹೊಂಟಿದ್ವಿ, ಇನ್ನೊಂದು ದಾರಿ ನೆನಪಾತ, ಇನ್ನೊಂದು ಜಾಗ ನೋಡಿದ್ವಿ. ಏ, ನೀ ಸಿಟಿ ಹೊಡಿಬೇಡ, ಕಾಪಿರೈಟ್ ಬರುತ್ತೆ ನನಗೆ. ಇಲ್ಲೊಂದು ಕಾಲುವೆ ಐತಿ. Into the forest. Yes, can you hold it?
Yes.
But don't shake it. ನೈ ನೈ ಹುವಾ ಈ ಹಾವು ಮಾಡಿದ್ವು ಚಿಕಣ.
ಅಯ್ಯೋ, ನಾನು ಹಂಗೆ ಅನ್ಕೊಂಡೆ.
ಹಾವು ಹಾವು ಅನ್ನೋದವೆ.
ಹಾಂ, ಅಲ್ಲ ಅಲ್ಲ ಅಲ್ಲ.
ಈ ಹೌದಪ್ಪ.
ಏ, ಅಲ್ಲೋಪ, ಕಟ್ಟಿಗೆ ಅದ.
ಏ, ಹಾವದೆ.
ಏ, ಅಲ್ಲೋಪ, ಕಟ್ಟಿಗೆ.
ನಾ ಇನ್ನೂ ಬರೀ ಬರೋದಪ್ಪ.
ತೋರ್ಸದ, ಜೂಮ್ ಮಾಡಿ ತೋರ್ಸ.
ಪ್ರಶ್ನೆ ಪಕ್ಕ ಹಾವ ಅದ. ಏ, ಕಟ್ಟಿಗೆ ಅದ.
ಜೂಮ್ ಮಾಡಿ ತೋರ್ಸದ.
ಸೇಮ್ ಸೇಮ್ ಹಾವು ಕೊಣ ಕಾಣಸು ಹಿಡಿದು ಶಿಟ್. ಇಲ್ಲಿ ನೋಡಿಲ್ಲಿ, ಸೇಮ್ ಹಾವು. ಮುಂದಿನ ಮಕಾನ ಹಂಗೈತಿ.
ಹ್ಞೂ, ಹಂಗೆ ಹಂಗೆ ಬಗ್ಗೆ ನೋಡ್ತದ ಅದ.
ಏ, ಈಗ ನೋಡ್ತಾವು.